ಹುಡುಗಿಯರಿದ್ರೆ ಮಾತ್ರ ಆಡ್ತಾನೆ, ಹುಡುಗರಿದ್ರೆ ಮಾತ್ರ ಕುಣ್ಕೊಂಡು ಆಡ್ತಾನೆ.
ಅಷ್ಟೇ.
ಏನಿಲ್ಲ.
ಅಯ್ಯೋ ಅದೇ ಇವನು ಆನಂದ, ಇವ್ರ ಹೆಸರು ಶಿಲ್ಪ. ನೀ ಗೊತ್ತೇ ಆಗಲ್ಲಲ್ಲೋ. ಶೋಭನಾ ಮದುವೆಗೆ ಹೌದಲ್ಲ?
ಲೆಕ್ಕ ಹಾಕ.
ಮದುವೆಗೆ ಇಲ್ಲ.
ಏ ಮದುವೆ ಆಗ್ಯಾವ, ಮಕ್ಕಳಾಗ್ಯಾವ.
ಮದ್ವೆ ಆಗೈತಿ, ನೀವು ಒಬ್ರೇ ಬ್ಯಾಚುಲರ್.
ಏ ಡಾಕ್ಟರ್ ಬಂದ್ರು. ಹೆಣ್ಮಕ್ಳು ಚೇಂಜ್ ಆಗಲ್ಲ, ನೀನ್ ನೋಡಿದ್ರೆ ಹಂಗೆ ಅನ್ಸ್ತತಿ.
ಯಾಕೋ?
ಫಸ್ಟ್ ಎಂಟ್ರಿ ನಿಮ್ಮದೇ ಆಗಿದ್ದು.
ಫಸ್ಟ್ ಎಂಟ್ರಿ ನಂದೆ. ಲೆಫ್ಟ್ ಹೆಂಗದ ನಂಗದಾನೆ, ನಾನು ಹಂಗೆ ಇದೀನಿ ನೋಡು. ಇವರೆಲ್ಲ ಚೇಂಜ್ ಆಗಿರೋದು.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಒಂಟಿ ಇಡೀ ನಮ್ಮ ಸ್ಕೂಲ್ನಾಗ ಒಬ್ಬನೇ ಎಲ್ಲ ಲೈಟ್ ಇದ್ದದ್ದು ಅವಾಗ.
ಇವ್ ನೋಡಿ ಹೆಂಗದ ನಂಗೆ.
ಲೆಫ್ಟಿ ಮತ್ತೇನಾ ಪ್ರವೀಣ ಲೆಫ್ಟಿ.
ಯಪ್ಪಲಿ ಮನುಷ್ಯನ ದನಲ್ಲಿ ನೀನು ಹೋಗಲ್ಲೇ ದಿನ ಉಳ್ಳೆ ಅಲ್ಲಿ ಎಲ್ಲಾರ ಹೊತ್ಕೊಂಡ್ ಬಿದ್ದು ಉಳ್ಳಾಡ್ ಬಾ.
ಫ್ಯಾಮಿಲಿ ಮ್ಯಾನ್.
ನೀನ್ ಸತಿ ಬಾ. ಏನು ಏನು ಒಂದ್ಸರಿ ಇದಕ್ಕೆ ಹೋಗಿದ್ದೀವಿ ಬ್ಯಾಡ್ಮಿಂಟನ್.
ಇಳಿತಾರೆ ಸಾಕು.
ನೀನು ನೀನು ಯಾರ್ಯಾರು ಬಿಟ್ಟು ಹೇಳು ಮಗನೇ ನೀನು. ಕ್ಯಾಮ್ರಾ ಮಾತಾಡಲ್ಲ, ಮಾತಾಡ ಈಗ ಈಗ ಮಾತಾಡು ಸ್ಟಾರ್ಟಿಂಗ್.
ಆಮೇಲೆ ಆಮೇಲೆ ಮಾತಾಡೋಣ ತಡಿ. ಹಾಯ್, ಕುಮಾರ್ ಪೂಜಾರ್ ಅಂತ
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಹಾಂ, ಅಡ್ಡ ಹೆಸರು ಹೇಳ ಮಗನೇ.
ನಾವು ಇದೇ ಸ್ಕೂಲ್.
ನಾನು ಪರಿಚಯ ಮಾಡ್ಕೊಡ್ತೇನೆ, ನಾನು ಪರಿಚಯ ಮಾಡ್ಕೊಡ್ತೇನೆ. ಇವನ ಹೆಸರು ಕುಮಾರ್ ಅಂತ, ಅಡ್ಡ ಹೆಸರು ಮಂಕ ಅಂತ ಹೇಳ್ಬಿಟ್ಟು.
ಇರ ಐ ಇವಾಗಿಂದ ಹಾಂ
ಏ ತಡಿ, ಮಂಕ ಮಂಕ ಅವಾಗಿನ ಮಂಕ ಅಂತ.
ಹ್ಞೂ
ಇವನಿಗೆ ಬ್ಯಾಡ್ಮಿಂಟನ್ ಆಟ ಆಡ್ತಿದ್ವಿ ನಾವು. ನಾವು ನ್ಯಾಷನಲಿಗೆಲ್ಲ ಹೋಗಿ ಬಂದೀವಿ.
ಏ ನ್ಯಾಷನಲ್ ಲೆವೆಲ್.
ಹಾಂ, ಹೋಗಿ ಬಂದೀವಿ. ಹುಡುಗಿಯರಿದ್ರೆ ಮಾತ್ರ ಆಡ್ತಾನೆ, ಹುಡುಗರು ಇದ್ರೆ ಮಾತ್ರ ಕುಣ್ಕೊಂಡು ಆಡ್ತಾನೆ. ಹುಡುಗರಿದ್ರೆ ಬಂದು ಕಾಲು ನೋತೈತಿ, ಅದು ನೋತೈತಿ ಅಂತಾನೆ.
ಇಲ್ಲ ಹುಡುಗಿಯರ ಮೇಲೆ ಮ್ಯಾಚ್ ಹಾಕಾರ ನಿಮ್ಮನ್ನ ಹಂಗ.
ಹುಡುಗಿಯರನ್ನಲ್ಲ, ಹುಡುಗಿಯರ ಅಕ್ಕಪಕ್ಕ ಕುಂದಿರ್ತಾರ.
ಹೇಳು, ನೆಕ್ಸ್ಟ್ ಹೇಳು.
ಹೌದೇನ?
ಬಟ್ ಫೇಮಸ್ ಒಂಟೆ ಅಂತೇಳಿ.
ಹ್ಞೂ
ಹೆಸರು
ಏ ಇವನಿಗೆ ಅಡ್ಡ ಹೆಸರು ಏನಿಲ್ಲ, ರವಿಲೇ
ನಮಗೆ ಹೆಸರು ಏನಿಲ್ಲ
ರವಿ.
ಅಷ್ಟೇ, ರವಿ ಅಷ್ಟೇ.
ಅಷ್ಟೇ, ಏನಿಲ್ಲ ಏನಿಲ್ಲ ಏನಿಲ್ಲ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹಂಗಾದಿಲ್ಲ.
ಅವನು ಕ್ಯಾಮ್ರಾ ಹಿಂಗೆ ಮಾಡಕತ್ತಲ್ಲ ಅವನು. ಏ ಹುಷಾರಲ್ದಂಗ ಅದ ಅವನು.
ಅಯ್ಯೋ ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಇವನ ಹೆಸರು ಪ್ರವೀಣ, ಬಟ್ ಅಡ್ಡ ಹೆಸರು ಇವನಿಗೆ ಲೆಫ್ಟ್, ಯಾಕಂದ್ರೆ ಲೆಫ್ಟ್ ಹ್ಯಾಂಡ್ ಇವನು.
ಲೆಫ್ಟಿ ಇವನು ಬ್ಯಾಡ್ಮಿಂಟನ್ ಪ್ಲೇಯರ್ ಫೇಮಸ್.
ಬ್ಯಾಡ್ಮಿಂಟನ್ ಮಾತ್ರ ಫೇಮಸ್. ಇವನು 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 ಹೈಟ್ ಇರೋದಕ್ಕೆ ನಮ್ಮ ಎಲ್ಲಿ ಹಿಂದೆ ನಿಲ್ತಿದ್ದ, ಮುಂದೆ ನಿಲ್ತಿದ್ದಿಲ್ಲ.
ಹ್ಞೂ ಹ್ಞೂ ಏ ಸೆಂಟ್ರಲ್ಲಿ
ಸೆಂಟ್ರು ಸೆಂಟ್ರು ಯಾವ ಕಡೆಗೂ ಬಾಲ್ ಬಿಡ್ತದಿಲ್ಲ ನಮಗೆ. ಏ ಕಟ್ ಮಾಡ್ತೀನಿ ಬಿಡ, ಬೇಡ ಬಾ
ನನಗೆ ಪರಿಚಯ ಮಾಡ್ಕೊಡ್ರಲ್ಲ ಯಾವನಾರ, ನನಗೂ ಪರಿಚಯ ಮಾಡ್ಕೊಡ್ರಲ್ಲ. ನಮ್ದು ಬ್ಯಾಡ್ಮಿಂಟನ್.
ಬಾ.
ಹಾಂ, ಇಲ್ಲಲ್ಲಪ್ಪ, ಹಿಂದ್ಗಡೆ.
ನಿಮ್ ಇಲ್ಲಿ ಮೇನು ನಿಮ್ದು ಅದು.
ಹಾಂ, ಇಲ್ಲಿ ನಿಂತ್ಕೊಳಕ್ ಪ್ರೇಯರ್ಗೆ ಅದಕ್ಕೆ ಖೋಖೋ ಅದು.
ಲೈ ಹಾಂ, ಖೋಖೋ ಅದೆಲ್ಲ ಇಲ್ಲಿ.
ಹೌದಳಪ್ಪ,
ಇಲ್ಲಿ ಇದು ಮಾಡ್ತೀವಿ, ಶನಿ ಶನಿವಾರ ಎಕ್ಸರ್ಸೈಸ್ ಮಾಡ್ತಿದ್ವಿ.
ಎಕ್ಸಸೈಸ್ ಮಾಡ್ತಿದ್ವಿ.
ಇದು ಪ್ರೇಯರ್ ಇಲ್ಲಿ,
ಇದು ಪ್ರೇಯರ್ ಮಾಡ್ತಿದ್ವಿ.
ಇದು ಪ್ರೇಯರ್.
ರಾಷ್ಟ್ರಗೀತೆ ಪ್ರೇಯರ್ ಅಲ್ಲ, ರಾಷ್ಟ್ರಗೀತೆ ಇದು.
ಹ್ಞೂ ಇಲ್ಲೊಂದು ಮರ ಮರ ಐತಿ ಇಲ್ಲಿ
ಇದು
ಇದು ಫುಲ್ ಅಷ್ಟೇ ಹೈಟ್
ಹಂಗೆ.
ಏ ಇದು ಓತಲ್ಲ ಇದು.
ಇದ್ದಿಲ್ಲಲ್ಲ, ಈಗ ಫುಲ್ ಹೈಟ್ ಆಗಿದೆ ಈಗ.
ಯಾವ್ದು
ಹಾಂ, ಈ ಮರ ಓತಲ್ಲ, ದಾರುಶಿಂಕ ಇದು.
ಮತ್ತೆ ನಿನ್ಗೆ ಇದ್ದಕ್ಕಾಗಿಲ್ಲ, ಅದು ಐಟ್ ಆಗೈತೆ.
ಹೈಟ್ ಆಗ್ಲಿ.
ಅಂತ ಇದ್ನಲ್ಲ ಅವನು.
ಹಾಂ, ನಿಂತ್ಕೊಳ್ರಿ ಎಲ್ಲರೂ.
ಹೌದು,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
ನೋಡಿ ಇಷ್ಟು ಬರ್ತೈತಿ, ಇನ್ನೇನು ಬೇಕಾ? ಇನ್ನೂ ಮೂರು ಜನ ನಿಂತ್ಕೊಬೋದು ಅಲ್ಲಿ. ಒಂಬತ್ತುವರೆ ಒಂಬತ್ತು ಮಕ್ಕಳು ಐದು ಜನ ಬಂದೀವಿ, ಏನೋ ಬರೋರು ಅದಾರೆ, ವೇಟ್ ಮಾಡೋಣ ಅವ್ರಿಗೋಸ್ಕರ.
ನನಗೆ ಪರಿಚಯ ಮಾಡಿಕೊಟ್ರೆ, ಇಬ್ಬರಿಗೆ ಪರಿಚಯ ಮಾಡಿಕೊಟ್ಟೆ ನಾನು
ಏ ಅವ್ನ್ ಮಹೇಶ್ ಅಲ್ಲಿ ಅವನ ಹೆಸರು ಕೇಳಿದ್ದಲ್ಲ, ಅವ್ನ್ ಮಹೇಶ್ ಅವನ ಹೇಳ್ದ, ಏ ನಾರಾಯಣಪ್ಪ ಅವನು ನನ್ನ ಪರಿಚಯದನ ಅಂದ.
ಅನ್ನ. ಮತ್ತೆ ರಾತ್ರಿ ಫೋನ್ ಮಾಡ್ದ.
ಬರೋದ್ ಲೇಟ್ ಆತಲ್ಲಿ.
ಇದೇ ಆನಂದ, ನಾ ಒಂದೇ ಸರಿಗೆ ನಾನು ಯಾರು ಅನ್ಕೊಂಡ್ಬಿಟ್ನೆ ಲೇ ಮಾಳಪ್ಪನ. ಅಯ್ಯೋ ಅದೇ ಇವನು ಆನಂದ, ಇವ್ರ ಹೆಸರು ಶಿಲ್ಪ ಅಂತೇಳಿ.
ಏ ನಿಂತ್ಕೋ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ನೀ ಗೊತ್ತೇ ಆಗಲ್ಲಲ್ಲೋ. ಇವ್ರು ಆಶಾ, ಸಾರಿ ಮರ್ತೋಗ್ಬಿಟ್ಟಿನಿ. ಶೋಭನಾ? ಸಾರಿ ನಂಗೆ ನೆನಪಿಲ್ಲ, ಮರ್ತೋಗ್ಬಿಟ್ಟಿನಿ. ಶಿಲ್ಪ, ಇವ್ರ ಹೆಸರು ಶೋಭಾ. ಬೇ ಮಾಳೆಂದ್ರೆ ಗೊತ್ತೇ ಆಗಲ್ಲ, ಇನ್ನು ಆನಂದ್ ಗೊತ್ತಾಕನ.
ಟೈಗರ್ ಪ್ರಭಾಕರ್ ಇದ್ದಂಗ ನಾನು.
ಪ್ರಭಾಕರ್ ಲೇ ಹೆಂಗದಿ ನೋಡಲಿ ಆಳು.
ಲೆಕ್ಕ ಹಾಕ, ಬಾ ಲೆಕ್ಕ ಹಾಕ, ಲೆಕ್ಕ ಹಾಕ.
ಹೊಟ್ಟೆ ಹೊಟ್ಟೆ ಹೇಳ್ಕೊಳ್ಳಲಿ, ಹೊಟ್ಟೆ ಹೇಳ್ಕೊಳ್ಳಲಿ.
ಕುಮಾರ, ಆಗಿನ ಮಟ್ಟಿಗೆ ಈಗಿನ ಮಟ್ಟಿಗೆ ಯಾರು ಕರೆಕ್ಟ್ ಆಗದಾರ?
ಮೊದ್ಲಿಂದ ಅದೇ ಫಿಟ್ನೆಸ್ ಮೇಂಟೈನ್ ಮಾಡಿ ಅಂತ ಹೇಳ.
ಆಗಿಲ್ಲ ಬಂದತಿ.
ಅಲ್ಲ, ಮದುವೆ ಆಗೈತೆ ಹೌದಲ್ಲ? ಮದುವೆ ಆಗೈತೆ ಇಲ್ಲ?
ಮದುವೆ ಆಗ್ಯಾವ, ಮಕ್ಕಳಾಗ್ಯಾವ.
ಮತ್ತೆ ಮನೆಯವ್ರ ಚೆನ್ನಾಗಿ ನೋಡ್ಕೊಂಡ.
ಜೊತೆ ಓದ್ತಿದ್ದವರೆಲ್ಲ ಮದುವೆ ಆಗಿ ಮಕ್ಕಳು ಮಾಡ್ಕೋತಾ ಇದಾರೆ. ನಮ್ಕಿಂತ ಚಿಕ್ಕವರೆಲ್ಲ ಓಡೋಗೆಲ್ಲ ಮದುವೆ ಆಗ್ತಾವ್ರಂತೆ. ಅಂಡ್ ನೀನು ಇದೀಯಾ, ನಾನು ಇದೀನಿ, ರೀಲ್ಸ್ ಗಳು ಶೇರ್ ಮಾಡ್ಕೊಂಡ್ ಕುತ್ಕೊಂಡಿದೀವಿ.
ಆರಾಮಾಗದಿ. ಅಕ್ಕಪಕ್ಕ ಮನೆ ಇರೋ ನಿಜ ಶಾಖ ಕರಿ ಇವತ್ತು ಯಾವಾಗ ಬಂದ್ಬಿಟ್ಟವಲ್ಲ ಇವತ್ತು ಅಂತ. ಅಲ್ಲೇ ನೋಡಿದ್ರು ಎರಡ್ ಸಲ ಕಿಟಕಿಗೆ, ಎರಡ್ ಸಲ ಕಿಟಕಿಗೆ ನೋಡೋದ್ರು. ಏ ಇಲ್ಲೆಲ್ಲಾರು ಸೇರ್ಕೊಂಡು ಒಂದತ್ರ ಟೀ ಕುಡ್ದು ಸುಮ್ ಪಾರ್ಕ್ ಹತ್ರ ಹೋಗೋಣ. ಅಲ್ಲ ಮಾತಾಡೋಣ, ಇಲ್ಲಿ ಡಿಸ್ಟರ್ಬ್ ಮೇಣ. ಇಲ್ಲಿ ಇದು ಮಾಡ್ಕೊಂಡು ಇಲ್ಲಿ ಟೀ ಕುಡ್ಕೊಂಡು ಪಾರ್ಕ್ ಹತ್ರ ಹೋಗೋಣ. ಇಲ್ಲಿ ಸುಮ್ಮನೆ ಡಿಸ್ಟರ್ಬ್ ಆಗತ್ತೆ. ಉದ್ಯಾನ ಪಾರ್ಕ್ ಹತ್ರ ಹೋಗಿ ಆರಾಮ್ ಅದ್ರ ಕುತ್ಕೊಂಡ್ಬಿಡೋಣ.
ಇಲ್ಲಾಂದ್ರೆ ಎಲ್ಲರೂ ಹೇಳ್ಬಿಡ್ತೀಯ ನಾವೆಲ್ಲಿ ಇರ್ತೀವಲ್ಲ ಬರಕ್ಕೆ.
ಏ ಬೇಡ ಬರ್ಲಿ. ಇಷ್ಟು ಡಿಸ್ಟರ್ಬ್ ಅನ್ಭವಿಸ್ಲಿ, ಇಷ್ಟು ಅನುಭವಿಸ್ತಿರ ನೀವು. ಹಾ ಇವತ್ತೊಂದು ಅನುಭವಿಸ್ತಾರ ಅಷ್ಟೇ. ಏನ್ ಎಡಿಟ್ ಮಾಡಲ್ಲ, ಎಲ್ಲ ಹಿಂಗೆ ಹಾಕ್ತೀನಿ. ಸುನೀಲ್ ಸುನೀಲ್ ಅಂತೇಳಿ ಸುನೀಲನೇ ಅಲ್ಲಿ ಇರೋರು ಶೋಭಾ.
ಅವಳು ಶೋಭಾ.
ಮಜಾ ಆಯ. ಗ್ರೂಪ್ನಾಗ ಇದ್ದಿ ತಾನೆ? ಗ್ರೂಪ್ನಾಗ ಇದ್ದಿ ತಾನೆ? ಅವ್ರ ಹೆಸರು ಹೇಳು ಮತ್ತೆ ನೋಡೋಣ. ಹೇಳ್ಬೇಕು ಗ್ರೂಪ್ನಾಗ ಹೇಳ್ಬೇಕು.
ಸುಮ್ಮನೆ ಎಲ್ಲ ಶುಭಾರಂಭದ
ನಿಮಿಷ ಏನಂದ? ಇಲ್ಲ ಇಲ್ಲ ಹೇಳ್ದ ಏನು?
ಶಿಲ್ಪನ ಅಲ್ಲ, ಶಿಲ್ಪನೇ.
ಇಲ್ಲ ಇಲ್ಲ
ಅದಾವಲ್ಲ ಅವಲ್ಲ. ಅಲ್ಲ ಏಯ್ ಡಾಕ್ಟರ್ ಬಂದ್ರು. ಚೆನ್ನಾಗಿಲ್ಲ. ಮತ್ತೇನಪ್ಪ ಆರಾಮ?
ಏನಪ್ಪ
ರಘು ನೀವು ಬರ್ರಿ ಇವ್ರ ಜೊತೆಗೆ ಇರ್ರಿ. ಏ ನೀನೇ ಅಲ್ಲಿ ಹೋಗ್ಬಿಡ ಅವ್ರ ಜೊತೆಗೆ. ಅವಾಗ ಸೈಲೆಂಟ್, ಇವಾಗ ಸೈಲೆಂಟ್. ಅಲ್ಲ, ಇಲ್ಲಿ ನಮ್ಮ ಲೆಫ್ಟ್ ಹಾಗೆ ಇವ್ರು ಯಾಕೆ ದೂರ ದೂರ ಹೋಗತ್ತಾರ, ರೀಸನ್ ಗೊತ್ತಿಲ್ಲ. ಯಾರ
ನಾನು ಅವ್ರನ್ನ ಈ ಕಡೆ ಬಾ ಅನ್ನಕತ್ತೀನಿ. ನಾನು ಅವಳ ಜೊತೆಗೆ ಹೋಗ್ಬಿಟ್ರೆ
ಗಂಡ್ಮಕ್ಳು ಯಾರೇ ಚೇಂಜ್ ಆಗಲ್ಲಪ್ಪ. ಆಲ್ಮೋಸ್ಟ್ ಹೆಣ್ಮಕ್ಳು ಚೇಂಜ್ ಆಗಲ್ಲ. ನೀನ್ ನೋಡಿದ್ರೆ ಹಂಗೆ ಅನ್ಸ್ತತಿ ಚೇಂಜ್ ಆಗಲ್ಲ ಅಂತೇಳಿ. ಅಂದ್ರೆ ಅವ್ರೇ ಸ್ವಲ್ಪ ಮುಜುಗರ. ಏ ಸರ್ ನಾವೆಲ್ಲ ಎಸ್ ಎಲ್ ಸಿ ಮುಗಿಸಿ. ಏ ನಾರಾಯಣ, ಹಾಂ ಟ್ವೆಂಟಿ ಟೂ ಇರ್ಬೇಕು.
ಇಯರ್ಸ್ ಆಯ್ತು.
ಎರಡು ನೀನು ಟ್ವೆಂಟಿ ವರ್ಷ, ಇಪ್ಪತ್ತು ವರ್ಷ ಮೇಲೆ, ಇಪ್ಪತ್ತೈದು ವರ್ಷದ ಒಳಗೆ, ಇಪ್ಪತ್ತ್ಮೂರು ವರ್ಷದ ಒಳಗೆ.
ಒಂಬತ್ತು ಎರಡ್ ಸಾವಿರ.
ಲೆಕ್ಕ ಹಾಕ್ರಿ, ನಾವು ಮ್ಯಾಥ್ಸ್ನಾಗ ವೀಕ್ ಟ್ವೆಂಟಿ ಟೂ ಅಲ್ಲ.
ನಾವು ಮ್ಯಾಥ್ಸ್ನ ಅವಾಗ ಫೇಲ್ ಆಗಿರ್ಬೋದು, ಮ್ಯಾಥ್ಸ್ನ ಈಗ ಪಾಸ್ ಆಗಿ ನಾವು ಈಗ ಸ್ಪೀಡ್
ಹಾಂ ಯಾಕೆ ಹೇಳು, ಕ್ಯಾಲ್ಕುಲೇಟರ್ ಬಂದ್ಮೇಲೆಲ್ಲ ಇದಾಗಿ ಮಗನೇ. ಸೊ ಇಷ್ಟನಾ ಈಗ?
ಶಿವು ಬರ್ತಾನ, ನಂದ ಬರ್ತಾಳ.
ಹೌದಾ? ಸೊ ಇನ್ನೂ ಬರೋರು ಆದ್ರೆ ವೇಟ್ ಮಾಡೋಣ. ಪ್ರೆಸೆಂಟ್ ಇವಾಗ ಸ್ಕೂಲ್ ಬೇಗ ಇಸ್ಕೊಂಬರಕ್ಕೆ ಎಲ್ಲರೂ ಹೆಡ್ ಮಾಸ್ಟರ್ ಮನೆಗೆ ಅಟ್ಯಾಕ್ ಮಾಡಕ್ಕೆ ಹೊಂಟೀವಿ.
ಕ್ಲಾಸ್ ರೂಮಲ್ಲಿ ಸ್ಕೂಲಿಂದಲ್ಲ, ಕ್ಲಾಸ್ ರೂಮಿಂದ
ಹಾಂ, ಕ್ಲಾಸ್ ರೂಮಿಗೆ ನಾವು ಅದೇ ಸ್ಕೂಲಿಂದ ಅಂದ್ರೆ ಎಲ್ಲ ಬಂತಲ್ಲ.
ಇಲ್ಲ, ಸ್ಕೂಲ್ ಅಂದ್ರೆ ಅಷ್ಟು ಆಕತ್ತೆ, ಕ್ಲಾಸ್ ರೂಮಿಂದ ಅಷ್ಟೇ.
ಹಾಂ, ನಮಗೆ ಅದೇನು ಆಫೀಸಿಂದ ಏನು ಬೇಡ, ಮೂರು ಸಿಕ್ಕರು ಇವಾಗ ಹೆಡ್ ಮಾಸ್ಟರ್ ಮನೆಗೆ ಹೋಗೋದು. ಅಕ್ಕ ಹಾಂ ವಿನಾಯಕ ನೋಡಿ ಯಾರು ಆರಾಮ ಮಾಡ್ತಾರ ಬಾ. ಸೊ ಪ್ರೆಸೆಂಟ್ ಇವಾಗ ಹೆಡ್ ಮಾಸ್ಟರ್ ಮನೆಗೆ ಅಟ್ಯಾಕ್ ಮಾಡೋಣ ನೋಡ್ರಿ, ಅಟ್ಯಾಕ್ ಮಾಡೋಕ್ಕಲ್ಲ. ಸೊ ಸ್ಕೂಲ್ದು ರೂಮಿನ ಬೇಗ ಇಸ್ಮರ್ನ ಅಂತ ಹೋಗ್ತಾ ಇದೀವಿ, ಏನೋ ಒಂಥರ ನೋಡೋಣ ಅಂತ. ಯಾಕಂದರೆ ಸುಮ್ಮನೆ ಹೊರಗಡೆ ಬಂದು ವಿಡಿಯೋ ಮಾಡ್ಕೊಂಡು ಹೋದ್ರೆ ನೋಡ್ಕೊಂಡು ಹೋದ್ರೆ ಅಷ್ಟು ಅನ್ಸಲ್ಲ. ಸೊ ಹಾಗಾಗಿ ರೂಮಿನ ಬೇಗ ಇಸ್ಕೊಂಬರ್ನ ಅಂತ ಬನ್ನಿ. ಹೆಡ್ ಮಾ ಏ ಹೆಡ್ ಮಾಸ್ಟರ್ ಬೇಗ ಕೊಡ್ತಾರೆ ಅನ್ಸತ್ತ. ಏ ಎಲ್ಲ ವಿಡಿಯೋ ಮಾಡಿ ನಾಳೆ ಬಂದು ನಾನು ಗೊತ್ತು, ಅರ್ಧ ಗಂಟೆ ಆಯ್ತು ನಾಳೆ ಬಂದು. ಇದೇ ಇದೇ ಅಲ್ಲ ಬ್ಯಾಡ್ಮಿಂಟನ್ ಆಡ್ತಿದ್ ನಾವು ಹೆಂಗೆ? ಏ ಬರ್ರಿ ಮುಂದಕ್ಕೆ, ಓ ಬರ್ರಿ ಮುಂದಕ್ಕೆ ಹೋರ ಮುಂದಕ್ಕೆ ಹೋರ. ಏ ಯಾರು ಹೆಡ್ ಮಾಸ್ಟರ್ ಮನೆಗೆ ಹೋಗೋ ಇದು ಪ್ಲಾನ್ ಕ್ಯಾನ್ಸಲು. ನಮ್ಮ ಹೆಡ್ ಮಾಸ್ಟರ್ ಇದಕ್ಕೆ ಹೋಗ್ಯಾರಂತೆ, ಬೆಂಗ್ಳೂರಿಗೆ ಹೋಗ್ಯಾರಂತೆ ಫ್ಯಾಮಿಲಿ ಸಮೇತ. ಸೊ ಹಂಗಾಗಿ ನಾವು ವಿದ್ಯಾನಾರ ಪಾರ್ಕಿಗೆ ಬಂದೀವಿ. ಸೊ ಇಲ್ಲಿ ಸಿಂಪಲಾಗಿ ಮೀಟಪ್ ಮಾಡೋಣ ಅಂತೇಳಿ. ಸೊ ಅಲ್ಲಿ ಸ್ಕೂಲ್ ಹತ್ರ ಸಿಕ್ಕಾಪಟ್ಟೆ ಗಲಾಟೆ ಆಗ್ಬಿಡ್ತದೆ, ಹಂಗಾಗಿ. ಹಾಂ, ಇರೋದ್ರ ಭಾಳ ಬ್ಯಾಕ್ ಇಮೇಜಿನ್ ಹೋಗೋದ ನೀನೇ ಅಲ್ಲ, ಹಾಲಿನ ಜೊತೆಗೆ ಅದಾನೆ ಗಣಪೆಲಿ ಅಂತ ಕೇಳ.
ಎಲ್ಲ ಹುಡುಗರು ಈಗ ಎಲ್ಲ ಅಂಕಲ್ರು.
ಬೆಳಗ್ಗೆ ಟೀ ಕುಡ್ದೇ ಇಲ್ಲ, ಹಂಗೆ ಬಂದಿರ ಹಂಗದೆ ನೋಡಿ. ಇನ್ನು ಕಣ್ಣು ಒರ್ಸಕತ್ತಿ ಅಂದ್ರೆ ಬೆಳಗಿನ ಟೀ ಕುಡ್ದಲ್ಲ ನೀನು. ಇವನ ಹೆಸರು ನಾರಾಯಣ ಅಂತ, group admin, S L C group ಆಗೋಕ್ಕೆ ಮೇನ್ ಕಾರಣ ಇವನು. ಮತ್ತಾರ ಇವನು ಆನಂದ, ಎಲ್ಲರೂ ಹೌದು, ಬಟ್ ಇದ್ರಾಗೆ ಸ್ವಲ್ಪ ಕಷ್ಟಪಟ್ಟಿರೋದು ಇವನು.
ಎಲ್ಲಾರು ಎಲ್ಲಾರು ಒಬ್ರೇ ಎಲ್ಲಾರು.
ಹಾಗೆ ಆನಂದ ಆನಂದ್ ಓಡೆ ಹೋಗಿದ್ದಾನೆ, ಮೇನ್ ಅಡ್ಮಿನ್ ಇವನೇ. ಬಟ್ ಈ ಗ್ರೂಪ್ ಮಾತ್ರ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ ನಮ್ಮ ನಾರಾಯಣ. ನಮ್ಗೆ ಖುಷಿ ಆಗುತ್ತೆ, ಯಾಕಂದರೆ ನಾವು ಒಂದು ಗ್ರೂಪ್ ಮಾಡೀವಿ, ಅದು ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಏನಂತ ನಮಗೆ ಗೊತ್ತು.
ಹಲೋ
ಸುಮ್ಮನೆ ಅಲ್ಲ, ಸುಮ್ಮನೆ ನಾವು ಮಾತಾಡ್ದಂಗಲ್ಲ, ಒಂದು ಗ್ರೂಪ್ ಮೇಂಟೈನ್ ಮಾಡೋದು.
ಬಾರ.
ಅವನಿಗೆ ಅಡ್ಡ ಹೆಸರು ಇತ್ತು, ಅದನ್ನು ನೆಕ್ಸ್ಟ್ ಟೈಮ್ ಹೇಳ್ತೀನಿ, ಹೋಗ್ತಾ ಹೋಗ್ತಾ.
ಏ ಹೇಳ್ಬಿಡು, ಅದ್ರಾಗ ನಾಚ್ಕೊಂಡೇನಿಲ್ಲ, ಹೇಳ್ಬಿಡು.
ಏನಿಲ್ಲ. ಇನ್ನೊಂದು ಹೆಂಗೆ ಗೊತ್ತಾ, ಎಫ್ ಎಮ್ ಅಂದರೆ ಬೇರೆ ಥರ ತಿಳ್ಕೊಂತಾರೆ, ಬೇರೆ ಥರ. ಬಟ್ ನಾರಾಯಣ ಅಂದರೆ ಆ ಥರ. ಅದಕ್ಕೆ ನಮ್ಮ ನಾರಾಯಣಗೆ ಅವಾಗ ಅಡ್ಡ ಹೆಸರು ಇಟ್ಟಿದ್ದು ಎಫ್ ಎಮ್ ಅಂತೇಳಿ.
ಏ ಬಾ ಬಾ, ಇಲ್ಲ
ಏಯ್ ನನ್ನ ಅಡ್ಡ ಹೆಸರು ಹೇಳಿದ್ರೆ ಹ್ಞೂ ನನ್ನ ಅಡ್ಡ ಹೆಸರು ಯಾಕಪ್ಪ ಅಂದರೆ ಹೋಟ್ಲಿರೋದಕ್ಕೆ ಮಿರ್ಚಿ ಹೋಟ್ಲಿತ್ತಲ್ಲ ಅದಕ್ಕೆ.
ಮಿರ್ಚಿ ಬಾರ ಬಾರ.
ಇನ್ನೊಬ್ಬನ ಮಿಸ್ಸಿಂಗ್ ಯಾರೋ ನಮ್ಮ ಶಂಶುದ್ದೀನ್, ಶಂಶು.
ನೋಡು, ಸಾರಿ ಫ್ರೆಂಡ್ಸ್ ಅಂತ ಕಳ್ಸ ನೋಡು ಯಾರ.
ಏ ಎಲ್ಲರಿಗೂ ಒಂದೇ ಕೊಡ್ತೀವಿ ಹೋಗಲ್ಲ ಇವನು ನಮ್ಮ ಶಿವ ಅಂತೇಳಿ. ಏ ಅಡ್ಡ ಹೆಸರು ಏನಿಲ್ಲಲ್ಲ ಇವನಿಗೆ?
ಇಡ್ರಪ್ಪ ಏನಾರ ಒಂದ, ಏನಾರ ಒಂದ್ ಇಡ್ರಿ.
ಏ ಯಾವಾಗ ಇದ್ದಿಲ್ಲಲ್ಲ?
ಏ ಇದ್ದ ಇಟ್ಟಿದ್ವಿ,
ಏ ಇತ್ತು ಅಡ್ಡ ಹೆಸರು ಏನಿಲ್ಲ ನಿಂಗೆ? ಏ ಇಲ್ಲಗಲೆ ಶಿವಗೇನಿಲ್ಲ,
ಏನಿಟ್ಟಿಲ್ಲ, ಯಾವ ಒಂದ್ ದಿವಸ ಕರ್ದಿಲ್ಲ, ಯಾರು ಕರ್ದಿಲ್ಲ.
ಕರ್ದೇ ಇಲ್ಲ ಅವನಿಗೆ.
ಶಿವಗ
ಏ ಹೊಸ ನಾಮಕರಣ ಮಾಡಕತ್ತಾನೆ ಇವನು.
ಹೊಸ ನಾಮಕರಣ ಮಾಡಕತ್ತ ಶಿವಗ ಅಂತ ಇಟ್ಬಿಡು.
ಸುಮ್ಮನೆ ಸುಮ್ಮನೆ ಏ ಸುಮ್ಮನೆ ಹೇಳಂಗಿಲ್ಲ. ಏ ಹಾಂ ಏ ಗ್ರೂಪ್ನಾಗ ಇರ್ತಾನೆ, ಮತ್ತು ನನ್ನ ಹೆಸರು ಗೊತ್ತಿಲ್ಲ.
ನನಗೆ ಗೊತ್ತು ನಿಮ್ಮ ಹೆಸರು.
ನಂದಮಣಿ ಅಂತ ಗ್ರೂಪಲ್ಲಿ ನೋಡಿರ್ತೀರಾ?
ಇಲ್ಲ, ನಾನು ಒಂದು ನಿಮಿಷ, ನಾನು ಈ ಶಿಲ್ಪ ಹೇಳೋದು ಹ್ಞೂ ನಾನು ಇವ್ರು ನನ್ನ ಅನ್ನೋದಕ್ಕೆ ನಾ ಹೇಳಿದೆ ಗಿಡಕ್ಕಿದ್ರಲ್ಲ ಅಂತ ಹೇಳ್ದೆ ಕೇಳು.
ಗ್ರೂಪಲ್ಲಿ ಹೆಸರು.
ಹಾಂ ಮುಗೀತು.
ನಿಂದೆ ಹೇಳು. ಏನು?
ನಂದೇನಾ?
ಅವಳು ಹೇಳಿದ್ಲು.
ಅವ್ರು ಹೇಳಿದ್ರಲ್ಲ.
ನಿಂದೇನ ಅಂತಂದ್ರೆ ಈಗ ನಂದ ಅಂತ.
ಅವ್ರ ಹೆಸರು ನಂದ ಅಂದೆ. ಅಯ್ಯೋ ನಿಮ್ಮ ಅಜ್ಜಿಲಿ.
ಹ್ಞೂ, ನಿಂದೆ ಹೇಳಪ್ಪ ನಾನು.
ಅವ್ರ ಹೆಸರು ನಂದ ಅಂತ ಹೇಳಿದ ಮಗನೇ, ನಿನ್ನ ಮಗ ನಿಂದ ಹೇಳು ಅಂತಲ್ಲಿ ನಿಮಗೆ ಇದು ಮಾಡಕತ್ತಿರೋನು.
ಏ ನಿನಗಲ್ಲಿ ಬಸವರಾಜ.
ಅವ್ರೇನೋ ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಆದ್ರೆ ಮಧ್ಯಾಹ್ನ ಮೇಲೆ ಬರ್ತೀನಿ.
ಮೆಸೇಜ್ ಹಾಕಿದ್ದಪ್ಪ ಅವನು, ಬಾರ ಅಂತ.